ಈ ಮಸೀದಿ ಅಕ್ರಮ, ಇದನ್ನ ಕೆಡವಬೇಕು, ಇಲ್ಲಿ ಲವ್ ಜಿಹಾದ್ ನಡೀತಾ ಇದೆ ಹೀಗಂತ ಆಗ್ರಹಿಸಿ ಬೀದಿಗಿಳಿದವರು Congress ಮುಖಂಡರು. ಹಿಮಾಚಲ ಪ್ರದೇಶದಲ್ಲಿ Congress ಮತ್ತು bjp ಒಂದೇ ಭಾಷೆಯಲ್ಲಿ ಮಾತಾಡ್ತಿವೆ. ಹೌದು, ಇಬ್ಬರೂ ತದ್ವಿರುದ್ಧ ರಾಜಕೀಯ ಸಿದ್ಧಾಂತದವರು ಅಲ್ಲಿ ಒಂದಾಗಿದ್ದಾರೆ. bjp ಮಸೀದಿ ಮದ್ರಸಗಳ ವಿಚಾರದಲ್ಲಿ ದೇಶದ ಕಡೆ ಎಲ್ಲ ರಾಜಕಾರಣ ಮಾಡುವುದನ್ನ ನೀವೆಲ್ಲರೂ ನೋಡಿದ್ದೀರಿ. ಇದೀಗ ಹಿಮಾಚಲ ಪ್ರದೇಶದಲ್ಲಿ ಆಡಳಿತ ಪಕ್ಷ Congress ಕೂಡ ಅದನ್ನೇ ಮಾಡ್ತಿದೆ. ಸಂಜೌಲಿ ಮಸೀದಿ ಹಿಮಾಚಲ ಪ್ರದೇಶದಲ್ಲಿ ರಾಜಕೀಯ ವಿವಾದವನ್ನ ಸೃಷ್ಟಿ ಮಾಡಿದೆ. ಶಿಮ್ಲಾದಲ್ಲಿ ಮಸೀದಿಯೊಂದನ್ನು ಅಕ್ರಮವಾಗಿ ನಿರ್ಮಿಸಲಾಗಿದೆ ಅಂತ ಆರೋಪಿಸಿ ಪ್ರತಿಭಟನೆ ನಡೀತಾ ಇದೆ. ಶಿಮ್ಲಾದಲ್ಲಿ ಎಲ್ಲರೂ ಸೇರೋಕೆ ದೇವಭೂಮಿ ಕ್ಷಾತ್ರಿಯ ಸಂಘಟನೆಯ ಅಧ್ಯಕ್ಷ ರುಮಿತ್ ಸಿಂಗ್ ಠಾಕೂರ್ ಕರೆ ನೀಡಿದ್ರು. ಆ ಬಳಿಕ ಪ್ರತಿಭಟನೆ ತೀವ್ರಗೊಂಡಿತ್ತು. ಮಸೀದಿ ಬಳಿ ಮೆರವಣಿಗೆ ನಡೆಸಿದ ಪ್ರತಿಭಟನಾಕಾರರು ಮಸೀದಿಯನ್ನ ಕೆಡವೋಕೆ ಒತ್ತಾಯಿಸಿದ್ರು. ಈ ಮಸೀದಿಯನ್ನ ಅಕ್ರಮವಾಗಿ ನಿರ್ಮಿಸಲಾಗಿದೆ. ಮಸೀದಿಯ ನಾಲ್ಕು ಮಹಡಿಗಳು ಅಕ್ರಮವಾಗಿವೆ. ಹತ್ತು ವರ್ಷವಾದರೂ ಮಸೀದಿಯ ಮೇಲೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಈ ಅಕ್ರಮ ಮಸೀದಿಯನ್ನ ಕೆಡವಬೇಕು ಅಂತ ಪ್ರತಿಭಟನಾಕಾರರು ಹೇಳಿರೋದಾಗಿ ಎಎನ್ಐ ವರದಿ ಮಾಡಿದೆ. ಕೆಲವು ದಿನಗಳಿಂದ ಹಿಂದುತ್ವವಾದಿ ಸಂಘಟನೆಗಳು ಮುಂದಿಡ್ತಿರುವ ಬೇಡಿಕೆಯನ್ನ ಇದೀಗ ಹಿಮಾಚಲ ಪ್ರದೇಶದ Congress ಸರ್ಕಾರದಲ್ಲಿ ಮಂತ್ರಿಯಾಗಿರುವ Anirudh Singh ಅವರು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಹಿಮಾಚಲದ ಮುಖ್ಯಮಂತ್ರಿ ಸುಖ್ವಿಂದರ್ ಸುಖು ಅವರ ಹಿಂದೆನೇ ನಿಂತು ಅರವಿಂದ್ ಸಿಂಗ್ ಮಸೀದಿ ಕೆಡವಿ ಹಾಕುವ ಬೇಡಿಕೆ ಇಟ್ಟರು. Anirudh Singh ಮಾತನಾಡಿದ ಧಾಟಿಗೆ ಅವರಿಗೆ ತಮ್ಮ ಪಕ್ಷದ ಶಾಸಕರಿಗಿಂತ ಹೆಚ್ಚು ವಿಪಕ್ಷದ bjp ಯ ಶಾಸಕರಿಂದ ಬೆಂಬಲ ಸಿಕ್ತು. ಮಸೀದಿ ಇರೋ ಪ್ರದೇಶದಲ್ಲಿ ಮಹಿಳೆಯರಿಗೆ ನಡೆಯಲು ಕಷ್ಟವಾಗ್ತಿದೆ, ಲವ್ ಜಿಹಾದ್ ನಡೀತಿದೆ, ದರೋಡೆ ಪ್ರಕರಣಗಳು ವರದಿಯಾಗ್ತಿವೆ, ಇದೆಲ್ಲದಕ್ಕೂ ನಾನೇ ಸಾಕ್ಷಿ ಅಂತ Congress ಸಚಿವರು ಹೇಳ್ಬಿಟ್ರು. ಆದ್ರಿಂದ ಮಸೀದಿಯನ್ನ ಕೆಡವಬೇಕು ಅಂತ Congress ಸಚಿವರು ಬಲವಾಗಿ ಆಗ್ರಹಿಸಿದ್ರು. ಹಿಮಾಚಲ ಪ್ರದೇಶಕ್ಕೆ ಇತರ ರಾಜ್ಯಗಳಿಂದ ಬರುವ ಜನರ ಸರಿಯಾದ ಪರಿಶೀಲನೆ ನಡಿಬೇಕು ಅಂತಾನೂ ಈ ಸಚಿವರು ಹೇಳಿದ್ರು. ಬೇರೆ ರಾಜ್ಯಗಳಿಂದ ಬರೋರಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಭೇದ ಇಲ್ಲ, ಯಾವುದೇ ಭದ್ರತಾ ಅಪಾಯಗಳನ್ನ ತಡೆಗಟ್ಟೋಕೆ ಹಿಮಾಚಲ ಪ್ರದೇಶಕ್ಕೆ ಬರೋರ ವಿವರಗಳನ್ನ ನಾವು ಪರಿಶೀಲನೆ ನಡೆಸಬೇಕು ಅಂತ ಸಚಿವರು ಹೇಳಿದ್ರು. ಹಿಮಾಚಲ ಪ್ರದೇಶದಲ್ಲಿ ಬಾಂಗ್ಲಾದೇಶಿಗರು ಇದ್ದಾರೆ ಅಂತಾನೂ ಸಚಿವರು ಹೇಳಿದ್ರು. ಅಷ್ಟೇ ಅಲ್ಲ, ಪ್ರತಿಭಟನಾಕಾರರ ಮಧ್ಯೆ ಹೋಗಿ ಅವರನ್ನ ಬೆಂಬಲಿಸಿ ಈ Congress ಸಚಿವರು ಭಾಷಣವನ್ನು ಮಾಡಿದ್ದಾರೆ. ಒಟ್ಟಾರೆಯಾಗಿ bjp ಭಾಷೆಯಲ್ಲೇ ಅದಕ್ಕಿಂತಲೂ ಜೋರಾಗಿಯೇ Congress ಸಚಿವರು ಮಾತಾಡಿದ್ದಾರೆ. ಸಿಎಂ ಸುಖವಿಂದರ್ ಸಿಂಗ್ ಸುಖು ಗುರುವಾರ ಸುದ್ದಿಗಾರರೊಂದಿಗೆ ಮಾತನಾಡಿ, ರಾಜ್ಯದ ಎಲ್ಲ ನಿವಾಸಿಗಳಿಗೂ ಸಮಾನ ಹಕ್ಕುಗಳಿವೆ ಮತ್ತು ನಮಗೆ ಎಲ್ಲ ಧರ್ಮದ ಬಗ್ಗೆ ಗೌರವವಿದೆ ಅಂತ ಹೇಳಿದ್ರು. ಶಾಂತಿಯುತ ಪ್ರತಿಭಟನೆಗಳಿಗೆ ಅನುಮತಿ ಇದೆ, ಆದರೆ ಕಾನೂನನ್ನ ತಮ್ಮ ಕೈಗೆ ತೆಗೆದುಕೊಳ್ಳೋಕೆ ಯಾರಿಗೂ ಅವಕಾಶ ನೀಡುವುದಿಲ್ಲ ಅಂತ ಅವರು ಹೇಳಿದ್ರು. ಯಾವುದೇ ಅತಿಕ್ರಮಣದಾರರ ವಿರುದ್ಧ ನಿರ್ಲಕ್ಷ್ಯ ತೋರುವುದಿಲ್ಲ ಅಂತ ಲೋಕೋಪಯೋಗಿ ಸಚಿವ ವಿಕ್ರಮಾದಿತ್ಯ ಸಿಂಗ್ ಹೇಳಿದ್ದಾರೆ. ಯಾರೂ ಕಾನೂನಿಗಿಂತ ಮೇಲಲ್ಲ. ಮುನ್ಸಿಪಲ್ ಕಾರ್ಪೊರೇಷನ್ ಅಥವಾ ಪೊಲೀಸ್ ಯಾವುದೇ ಕ್ರಮ ಕೈಗೊಂಡ್ರು ಅದು ಕಾನೂನಿನ ಪ್ರಕಾರವಾಗಿರುತ್ತೆ ಅಂತ ಅವರು ಹೇಳಿದ್ದಾರೆ. ಇನ್ನು ಈ ಬೆಳವಣಿಗೆ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿ ಅವರ ಮೊಹಬ್ಬತ್ ಕಿ ದುಖಾನ್ ಹೇಳಿಕೆಯನ್ನ ಗುರಿಯಾಗಿಸಿ ಸಂಸದ ಅಸದುದ್ದೀನ್ ಉವೈಸಿ ವಾಗ್ದಾಳಿ ನಡೆಸಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ಸಚಿವರಾದ Anirudh Singh ಕಾನೂನು ಬಾಹಿರವಾಗಿದ್ದು ಕಾನೂನು ಬಾಹಿರವೇ ಅಂತ ಹೇಳಿಕೆ ನೀಡಿದ್ದಾರೆ. ಒಟ್ಟಾರೆ ಒಂದ್ ಕಡೆ ರಾಹುಲ್ ಗಾಂಧಿ bjp ಹಾಗೂ ಸಂಘ ಪರಿವಾರ ಮುಸ್ಲಿಮರ ವಿರುದ್ಧ ದ್ವೇಷ ರಾಜಕಾರಣ ಮಾಡ್ತಿದೆ ಅಂತ ಹೇಳ್ತಿದ್ದಾರೆ. ಮತ್ತೊಂದು ಕಡೆ ಅವರದ್ದೇ ಪಕ್ಷದ ಆಡಳಿತ ಇರುವ ರಾಜ್ಯದಲ್ಲಿ ಅವರದ್ದೇ ಪಕ್ಷದ ಸಚಿವರು ಸಂಘ ಪರಿವಾರದ ದಾಟಿಯಲ್ಲೇ ಮಾತಾಡ್ತಿದ್ದಾರೆ. ಅವರು ಬರೀ ಅತಿಕ್ರಮಣದ ವಿರುದ್ಧ ಮಾತ್ರ ಮಾತಾಡ್ತಾ ಇಲ್ಲ, ಲವ್ ಜಿಹಾದ್ ಇತ್ಯಾದಿ ಆಧಾರರಹಿತ ಆರೋಪಗಳನ್ನ ಮಾಡ್ತಾ ಸಂಘ ಪರಿವಾರದ ಭಾಷೆಯನ್ನೇ ಮಾತಾಡ್ತಿದ್ದಾರೆ. ಅಲ್ಲಿನ Congress ನಾಯಕರ ಮಾತು ಕೇಳಿ bjp ಯವರೇ ಆಶ್ಚರ್ಯದಲ್ಲಿದ್ದಾರೆ. ತಮ್ಮ ಸರ್ಕಾರದ ಸಚಿವರ ಇಂತಹ ಪ್ರಚೋದನಕಾರಿ ಹಾಗೂ ದ್ವೇಷದ ಮಾತುಗಳನ್ನ ಅಲ್ಲಿನ Congress ಮುಖ್ಯಮಂತ್ರಿ ಸ್ಪಷ್ಟವಾಗಿ ವಿರೋಧ ಮಾಡ್ತಾನೂ ಇಲ್ಲ. ಇವೆಲ್ಲ ಆಧಾರರಹಿತ ಆರೋಪಗಳನ್ನ ಮಾಡಬೇಡಿ ಅಂತ ಖಡಕ್ಕಾಗಿ ಹೇಳ್ತಾನೂ ಇಲ್ಲ. Congress ನ ಈ ದ್ವಂದ್ವಕ್ಕೆ ಮದ್ದೆಲ್ಲಿದೆ?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.